3, 2, 1.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಾವುದೇ ರೆಸಿಪಿ ಹಾಕ್ತಾಯಿಲ್ಲ. ವರಮಹಾಲಕ್ಷ್ಮಿಗೆ ಹೇಗೆ ಸ್ಯಾರಿ ಉಡ್ಸೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಇದೆ. ಹಬ್ಬದ ದಿವಸ ಅಂತೂ ನಮಗೆ ಟೈಮೇ ಇರಲ್ಲ ಸ್ಯಾರಿ ಉಡಿಸ್ಲಿಕ್ಕೆ, ತುಂಬ ಟೈಮ್ ತಗೊಳುತ್ತೆ. ತುಂಬ ಈಸಿ ಆಗಿರೋದು ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಇದನ್ನು ನೋಡ್ಕೊಂಡು. ಫ್ರೆಂಡ್ಸ್, ಇದು ಹೇಗೆ ಬರುತ್ತೆ ಅಂತ ನೋಡಬೇಕು ಅಂದರೆ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಫ್ರೆಂಡ್ಸ್, ಇವಾಗ ವರಮಹಾಲಕ್ಷ್ಮಿಗೆ ಹೇಗೆ ಸ್ಯಾರಿ ಉಡ್ಸೋದು ಅಂತ ನೋಡ್ಕೊಳ್ಳೋಣ. 1.5 ಮೀಟ್ರಷ್ಟು ನೀವು ಸೆರಗ್ ಕಡೆ ಬಿಟ್ಬಿಡಿ. ಸೆರಗ್ ಕಡೆ ಬಿಟ್ಬಿಟ್ಟು ಮಿಕ್ಕಿದ್ದನ್ನು ನೀವು ನರ್ಗೆಗೆ ಇದು ಮಾಡ್ಕೊಳ್ಳಿರಂತೆ. ಫಸ್ಟು ನಾನು ಸೆರಗೆ ಮಾಡ್ತಾಯಿದ್ದೀನಿ ನೋಡಿ, ಪಲ್ಲು ನಾನು ಮಾಡ್ತಾಯಿದ್ದೀನಿ ಇವಾಗ. ಪ್ಲೇಟ್ಸು ನಿಮಗೆ ಚಿಕ್ಕದು ಬೇಕೋ ದೊಡ್ಡದು ಬೇಕೋ ಸೈಜು ನೋಡ್ಕೊಳ್ಳಿ ನೀವು. ನಾನು ಚಿಕ್ಕದಾಗೆ ಮಾಡ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಎಲ್ಲೂ ಲೂಸ್ ಬಿಡೋಕೆ ಹೋಗ್ಬಿಡಿ, ಇದೇ ಥರ ಮಾಡ್ಕೊಬನ್ನಿ ನೀವು. ನೀಟಾಗಿ ಕೂರುತ್ತೆ. ಐರನ್ ಮಾಡಿಕೊಂಡೇ ತಗೊಳ್ಳಿ ಸೀರೆನ. ನೋಡಿ, ಈ ಥರ ಪ್ಲೇಟ್ಸ್ ಬರಬೇಕು ನೀಟಾಗಿ. ನಾವು ಹೇಗೆ ಉಟ್ಕೊಳ್ತೀವಲ್ವ, ಎಲ್ಲಾದರೂ ರೆಡಿ ಆಗಬೇಕಾದ್ರೆ ಅದೇ ಥರ ಬರುತ್ತೆ ಸ್ಯಾರಿ ಅಂತೂ. ನೋಡಿ, ಪ್ಲೇಟ್ಸ್ ಎಲ್ಲ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಎಲ್ಲೂ ಲೂಸ್ ಬಿಡೋಕೆ ಹೋಗ್ಬೇಡಿ, ಒಂದು ಬಿಟ್ರೂ ಹೋಗ್ಬಿಡುತ್ತೆ. ನೋಡಿ, ತುಂಬ ನೀಟಾಗಿ ಬಂತು ಸೆರಗಂತೂ. ನೋಡಿ, ಸೆರಗು ಎಷ್ಟು ನೀಟಾಗಿ ಬಂದಿದೆ ಅಂತ. ಇದನ್ನೆಲ್ಲ ಜೋಡಿಸ್ಕೊಬಿಟ್ಟು ಕ್ಲಿಪ್ ಹಾಕೊಬಿಡೋಣ. ನೀವು ಪಿನ್ ಇದ್ದರೆ ಸೇಫ್ಟಿ ಪಿನ್ ಇದ್ದರೆ ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ನಾನು ಬಟ್ಟೆಗೆ ಹಾಕ್ತೀವಲ್ಲ ಅದೇ ಕ್ಲಿಪ್ ಹಾಕ್ತಾಯಿದ್ದೀನಿ. ಎಲ್ಲ ಜೋಡಿಸ್ಕೊಂಡು ನೋಡಿ, ಈ ಥರ ಜೋಡಿಸ್ಕೋಬೇಕು. ಎಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ. ಪಲ್ಲುನೇ ಮೇಯ್ನ್ ಇದಕ್ಕೆ. ನೋಡಿ, ಎಲ್ಲ ಸೇರಿಸ್ಬಿಟ್ಟು ನಾನು ಬಟ್ಟೆ ಕ್ಲಿಪ್ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಬಟ್ಟೆ ಕ್ಲಿಪ್ ಇಲ್ಲ ಅಂದರೆ ನೀವು ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ನೋಡಿ, ತುಂಬ ನೀಟಾಗಿ ಬಂತು. 1.5 ಮೀಟ್ರಷ್ಟು ಬೇಕಾಗುತ್ತೆ ನಮಗೆ ಸೆರಗು. ಫುಲ್ ಎಲ್ಲ ಕ್ಲಿಪ್ ಹಾಕಿ ಇಟ್ಕೊಳ್ಳೋಣ ಜೋಡಿಸ್ಕೊಂಡು. ನೋಡಿ, ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ, ಇದು ಸರಿಯಾಗಲಿಲ್ಲ ಅದು. ನೋಡಿ, ರೆಡಿ ಆಯ್ತು. ಇವಾಗ ನಾನು ನೋಡಿ ಇಷ್ಟು 1.5 ಮೀಟ್ರಷ್ಟು ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಗೆ ಫೋಲ್ಡ್ ಮಾಡಿ ಇಟ್ಕೋತೀನಿ. ಇದನ್ನು ಪಲ್ಲು ಅಂತ ನೀಟಾಗಿ ಕೂತ್ಕೋತು. ಇವಾಗ ನಾವು ನರಿಗೆ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಅಷ್ಟೇ, ನಿಮಗೆ ಎಷ್ಟು ಅಳತೆ ಬೇಕು ನೀವು ಅಷ್ಟು ಮಾಡ್ಕೊಳ್ಳಿ. ಎಲ್ಲೂ ಲೂಸ್ ಬಿಡೋಕೆ ಹೋಗ್ಬೇಡಿ, ಟೈಟಾಗಿ ಇಟ್ಕೊಳ್ಳಿ. ಎರಡೂ ಸೈಡು ಟೈಟಾಗಿ ಇಟ್ಕೊಳ್ಳಿ. ನೋಡಿ, ಇವಾಗ ಕ್ಲಿಪ್ ಹಾಕ್ತಾಯಿದ್ದೀನಿ ನಾನು. ಒಂದೇ ಸಮಯ ಇರಬೇಕು ನರಿಗೆಗಳು, ಕೆಳಗಡೆ ಮತ್ತು ಮೇಲ್ಗಡೆ ಎರಡೂ. ನೋಡಿ, ಎರಡೂ ಕಡೆ ಹಾಕ್ತಾಯಿದ್ದೀನಿ ಕ್ಲಿಪ್ಪು. ಒಂದು ಸೆಂಟ್ರಿಗೆ ಒಂದು ಹಾಕ್ಬಿಡೋಣ ಮಧ್ಯಕ್ಕೆ.
ನೋಡಿ, ಇಲ್ಲೊಂದು ಹಾಕಿದ್ದೀನಿ. ಮತ್ತೆ ಮಾಡ್ಕೊಳ್ಳೋಣ, ಅದ್ರ ಜೊತೆನೇ ಅದನ್ನು ಇಟ್ಕೊಳ್ಳೋಣ ಕೈಯಲ್ಲಿ, ಅದ್ರ ಜೊತೆನೇ ಮಾಡ್ಕೊಳ್ಳೋಣ. ತುಂಬ ಈಸಿ ನೋಡಿ ಮಾಡೋದು, ಎಷ್ಟು ಬೇಗ ಆಗುತ್ತೆ ಅಂದರೆ. ನೋಡಿ, ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಮಾಡಿದ್ವಿ. ಈಗ ಅದಕ್ಕೇ ಮತ್ತೆ ಕ್ಲಿಪ್ ಹಾಕ್ತೀನಿ. ಅದನ್ನೇ ಈಗ ಹಾಕಿದ್ದೀನಲ್ಲ, ಅದನ್ನೇ ಬಿಚ್ಬಿಟ್ಟು ಹಾಕ್ತೀನಿ ನಾನು ಅದಕ್ಕೇ. ಇಲ್ಲಾಂದರೆ ಬೇರೆ ಕ್ಲಿಪ್ ಇದ್ದರೆ ಬೇರೆ ಕ್ಲಿಪ್ ಹಾಕ್ಕೊಳ್ಳಿ. ಅದಕ್ಕೆ ಸೇರಿಸ್ಬಿಟ್ಟು ನಾನು ಅದು ಓಪನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಟೈಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಒಂದು ಲೂಸ್ ಬಿಟ್ರೂ ಹೋಗ್ಬಿಡುತ್ತೆ, ಆ ಕಡೆ ಈ ಕಡೆ ಸರಿ ಬರಲ್ಲ. ಮೇಯ್ನ್ ಇದೆ ಸೆರಗು ಮತ್ತು ನರ್ಗೆಗಳು ಬಂದ್ರೇ ವರಮಹಾಲಕ್ಷ್ಮಿ ಸೀರೆ ಚೆನ್ನಾಗಿ ಕಾಣಿಸೋದು. ನೋಡಿ, ಈ ಥರ ಮಾಡ್ಕೊಂಡು ಫುಲ್ ಮಾಡ್ತಾಯಿದ್ದೀನಿ. ಅಮ್ಮನವ್ರಿಗಂತೂ ಎಷ್ಟು ಅಲಂಕಾರ ಮಾಡಿದ್ರೂ ಸಾಕಾಗಲ್ಲ. ನೋಡಿ, ಎಲ್ಲ ರೆಡಿ ಆಯಿತು. ಮತ್ತೆ ಒಂದೊಂದು ಕ್ಲಿಪ್ ಹಾಕೊಳ್ತೀನಿ ಉಳಿದಿದ್ದ ನರ್ಗೆಗಳಿಗಿದು. ಇವಾಗ ಫೋಲ್ಡ್ ಮಾಡಿಬಿಟ್ಟು ಒಂದು ಕಡೆ ಇಟ್ಟುಬಿಡ್ತೀನಿ. ನೋಡಿ, ಈಗ ಎರಡು ಒಂದೇ ಸಮ ತಗೊಂಡು ಫೋಲ್ಡ್ ಮಾಡ್ತೀನಿ ನಾನಿವಾಗ. ನೋಡಿ, ಫೋಲ್ಡ್ ಮಾಡಿದ್ದೀನಿ. ಒಂದು ಕಡೆ ಪಲ್ಲು ರೆಡಿ ಇದೆ, ಒಂದು ಕಡೆ ನರ್ಗೆಗಳು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಕಡೆ ನಾನು ಖಾಲಿ ಕೊಡ ಇಟ್ಕೊಂಡಿದ್ದೀನಿ. ನೀವು ಹಬ್ಬದ ದಿವಸ ಆದರೆ ಅದಕ್ಕೆ ಅಕ್ಕಿ ತುಂಬೋದು ಕೊಡೋಕ್ಕೆ. ನಾನು ಮೇಲೊಂದು ಬಟ್ಲು ತುಂಬ್ತಾಯಿದ್ದೀನಿ. ಅಕ್ಕಿ ಹಾಕಿದರೆ ಏನು ಬಟ್ಲು ಕವರ್ ಬೇಕಾಗಿಲ್ಲ, ಅದಕ್ಕೇನು ಅವಶ್ಯಕತೆ ಇರಲ್ಲ. ನೋಡಿ, ಬಿಂದಿಗೆ ಕಂಠ ನಂಗೆ ದೊಡ್ಡದಾಯಿತು, ಅದಕ್ಕೋಸ್ಕರ ನಾನು ಒಂದು ಬೌಲ್ ಇಟ್ಟಿದ್ದೀನಿ ಅಷ್ಟೇ. ಇವಾಗ ಅದಕ್ಕೇ ನಾನು ಒಂದು ಚಂಬಿಗೆ ನಾನು ಕೋಲು ಕಟ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಅದನ್ನು ಕರೆಕ್ಟಾಗಿ ಕೂತಿದೆ. ಬಟ್ಲಿಗೂ ಅದು ಚಂಬು ಕರೆಕ್ಟ್ ಅಳತೆ ಇತ್ತು, ಕರೆಕ್ಟಾಗಿ ಕೂತ್ಕೊಂಡಿದೆ ನೋಡಿ. ಈಗ ಚಂಬು ಅಳ್ಳಾಡಬಾರ್ದು ಅದು, ಅದಕ್ಕೋಸ್ಕರ ನಾನು ಟೇಪ್ ಸುತ್ತಾ ಇದ್ದೀನಿ ನೋಡಿ. ಒಂದು ರೌಂಡ್ ಸುತ್ತಿದ್ರೇ ಸಾಕಾಗುತ್ತೆ. ಇವಾಗ ಅಳ್ಳಾಡಲ್ಲ ಚಂಬು, ಆ ಥರ ಕೂತಿದೆ ನೋಡಿ. ನೋಡಿ, ಸೀರೆ ರೆಡಿ ಮಾಡ್ಕೊಂಡಿವಲ್ಲ, ಅದನ್ನು ತಗೊಳ್ಳೋಣ. ನೋಡಿ, ತುಂಬ ಈಸಿ. ಇದನ್ನು ಎರಡು ಕಡೆನೂ ಒಂದೇ ಸಮ ಮಾಡ್ಕೊಬಿಟ್ಟು ಸೆಂಟ್ರಿಗೆ ಸೆಂಟ್ರ್ ಕ್ಲಿಪ್ ಹಾಕಿರ್ತೀರಲ್ಲ, ಅಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿ ಈ ಥರ ಕೊಡೋಕ್ಕೆ ಫುಲ್ ಕವರ್ ಮಾಡಿಬಿಡಿ ಕೊಡೋಕ್ಕೆ. ನೋಡಿ, ಎಲ್ಲ ರೆಡಿ ಆಯಿತು. ಇದಕ್ಕೊಂದು ದಾರ ಕಟ್ಕೊಳ್ಳೋಣ ಇವಾಗ ಕಂಠಕ್ಕೆ. ನೋಡಿ, ಕ್ಲಿಪ್ ಒಂದೊಂದಾಗಿ ತೆಗಿತಾ ಇದ್ದೀನಿ ನಾನು. ಇವಾಗ ಒಂದು ದಾರ ಕಟ್ಕೊಳ್ಳೋಣ. ಸೀರೆ ಅಳ್ಳಾಡಲ್ಲ ನೋಡಿ, ಸಿಂಪಲ್ಲಾಗಿ ಉಡಿಸ್ಬೋದು, ಬೇಗನೂ ಆಗುತ್ತೆ ಇದು. ಒಂದು ನರಿಗೆ ಮಾಡ್ಕೊಳ್ಳೋದೊಂದು ಲೇಟ್ ಆಗುತ್ತೆ ಅಷ್ಟೇ. ಸ್ಯಾರಿ ಉಡ್ಸೋದಂತೂ ತುಂಬ ಈಸಿ ಇದೆ. ನೋಡಿ, ಎಲ್ಲ ಕ್ಲಿಪ್ಪೆಲ್ಲ ನಾನು ತೆಗೆದಿಡ್ತಾ ಇದ್ದೀನಿ ಇವಾಗ. ಇವಾಗ ಸೆಂಟ್ರಿಗೆ ಎರಡು ಸೈಡಿಗೆ ಫೋಲ್ಡ್ ಮಾಡಿದ್ವಲ್ಲ ಮಧ್ಯಕ್ಕೆ, ಅದಕ್ಕೆ ಒಂದೊಂದು ಸೇಫ್ಟಿ ಪಿನ್ ಹಾಕ್ತಾಯಿದ್ದೀನಿ. ಮೇಲೆ ಒಂದು, ಕೆಳಗಡೆ ಒಂದು ಸೇಫ್ಟಿ ಪಿನ್ ಹಾಕ್ತಾಯಿದ್ದೀನಿ. ಈಗ ಓಪನ್ ಆಗಲ್ಲ ಆ ಕಡೆ ಈ ಕಡೆ. ನೋಡಿ, ನರಿಗೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಈಸಿ ನೋಡಿ ಇದು ಕೊಡೋಕ್ಕಂತೂ. ಈ ಥರ ಕಟ್ಬಿಟ್ಟು ಒಂದು ದಾರ ಕಟ್ಬಿಟ್ರೆ ಮುಗ್ದೇ ಹೋತು.
ನೋಡಿ, ನಾನು ಕಾಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದನ್ನು ನೋಡಿ, ಕಾಲು ಆಲ್ರೆಡಿ ನಾನು ರೆಡಿ ಇದೆ. ಇವಾಗ ಸೇರಿಸ್ತಾ ಇದ್ದೀನಿ. ಸುಮ್ಮನೆ ಸಿಂಪಲಾಗಿ ಆ ಟೇಬಲ್ ಮೇಲೆ ಈ ಥರ ಇಟ್ಬಿಡಿ ನೀವು ಎರಡೂ ಸೈಡಿಗೆ. ಅಲ್ಲಿ ಇಲ್ಲಿ ಎಲ್ಲೂ ಕಟ್ಟೋಕೆ ಹೋಗ್ಬಾರ್ದು, ಎರಡು ಕಾಲಿಗೂ ಒಂದು ದಾರ ಜಾಯಿಂಟ್ ಮಾಡಿ ಕಟ್ಬಿಡ್ಬೇಕು ಅಷ್ಟೇ. ನೋಡಿ, ನಾನು ಒಂದು ಕಡೆಗೆ ಈಗ ಒಂದು ಸೈಡಲ್ಲಿ ಸೀರೆ ತಗೊಂಡು ಪಿನ್ ಹಾಕ್ತಾಯಿದ್ದೀನಿ, ಸೇಫ್ಟಿ ಪಿನ್ನು. ಸೇಫ್ಟಿ ಪಿನ್ ಹಾಕಿದರೆ ಟೈಟಾಗಿ ಕುತ್ಕೊಳ್ಳುತ್ತೆ, ಆಲ್ ಪಿನ್ ಹಾಕಿದರೆ ಓಪನ್ ಆಗಿಬಿಡುತ್ತೆ ಅದು. ಅದಕ್ಕೋಸ್ಕರ ಒಂದು ಪಿನ್ ಹಾಕೋಬಿಡಿ ನೀವು ಕಾಲಿಗೆ ಸೇರಿಸಿ. ಇವಾಗ ಈ ಕಡೆದಕ್ಕೂ ಹಾಕ್ತಾಯಿದ್ದೀನಿ ನೋಡಿ, ಎರಡು ಕಾಲಿಗೆ ನಾನು ಸೇಫ್ಟಿ ಪಿನ್ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಸಿಂಪಲ್ ಸ್ಯಾರಿ ನೋಡಿ. ನೋಡಿ, ಇವಾಗ ಕೈ ರೆಡಿ ಮಾಡ್ಕೊಳ್ಳೋಣ. ನನ್ನ ಕೈಗೆ ಒಂದು ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ಇದನ್ನು 4 ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಲೆಂತ್ ಇರಲಿ, ಉದ್ದ ಉದ್ದ ಮಾಡ್ಕೊಳ್ಳಿ ಇದನ್ನು. ನೋಡಿ, ಕೈ ಈ ಥರ ಇತ್ತು ನಂದು, ನಾನು ಎರಡು ಕೈ ಮಾಡಿರೋದು. ನೋಡಿ, ಒಂದು ಕೈಗೆ ನಾನು ಸುತ್ತಿದ್ದೀನಿ ಆಲ್ರೆಡಿ, ಇನ್ನೊಂದು ಕೈಗೆ ನಾನು ಸುತ್ತೀನಿ. ನೋಡಿ, ಎರಡು ಕೈ ಮಾಡಿರೋದನ್ನು ನಾನು ಪೇಪರಲ್ಲಿ ಕೈ ಹೇಗೆ ಮಾಡೋದು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಈಸಿ ಇದೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಈ ಥರ ತಗೊಂಬಿಟ್ಟು ಒಂದು ರೌಂಡ್ ಹಾಕಿ ಸೇಫ್ಟಿ ಪಿನ್ ಹಾಕೋದು ಅಷ್ಟೇ ಎರಡು ಕೈಗೂ. ನೋಡಿ, ತೋಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಗೊತ್ತೇ ಆಗಲ್ಲ ಇದು. ನೋಡಿ, ರೆಡಿ ಆಯಿತು. ಇವಾಗ ಈ ಕೋಲು ಇತ್ತಲ್ಲ, ಕೋಲು ಕಟ್ಟಿದ್ವಲ್ಲ ನಾವು ಚಂಬಿಗೆ, ಅದಕ್ಕೆ ಕಟ್ತಾ ಇದ್ದೀನಿ ನೋಡಿ. ಎರಡು ಕೈಗೂ ಫಸ್ಟೇ ದಾರನ ಗಟ್ಟಿ ದಾರ ಇರಬೇಕು, ಉಲ್ಲನ್ ಟೈಪ್ ಇರಲಿ ಆದ್ರೂ ನಡೆಯುತ್ತೆ. ಎರಡು ಕೈಗೂ ನೀವು ಹೊಲ್ದು ಇಟ್ಕೋಬೇಕು, ದಾರ ಸೆಟ್ ಮಾಡಿ ಇಟ್ಕೋಬೇಕು. ಅದನ್ನು ತೆಗೆದು ನಾವು ಕೋಲಿ ಕಟ್ಟಿದರೆ ಆಯಿತು ಅಷ್ಟೇ. ಕೈಯಿನೂ ರೆಡಿ ಆಯಿತು ನೋಡಿ, ಕೋಲಿ ಕಟ್ಟೋದು ಅಷ್ಟೇ. ನೋಡಿ, ಇವಾಗ ಸೆರ್ಗ ನಾವು ಒಂದು ರೌಂಡ್ ತಗೊಳ್ಳೋಣ ಇವಾಗ. ಅದು ನೀಟಾಗಿ ಪಿನ್ ಮಾಡಿದ್ವಿ ನಾವು ಕ್ಲಿಪ್ ಹಾಕಿ. ನೋಡಿ, ಕೈ ಕೆಳಗಡೆಯಿಂದ ತಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿದೆ ಅಂತ. ಈಗ ಮೇಲೆ ಒಂದು ಪಿನ್ ಹಾಕೊಳ್ಳೋಣ, ಕ್ಲಿಪ್ಪು ಬಿಚ್ಬಿಟ್ಟು ಮೇಲ್ಗಡೆ ಒಂದು ಸೇರಿಸ್ಬಿಟ್ಟು ಒಂದು ಪಿನ್ ಹಾಕಬೇಕಾಗುತ್ತೆ. ನೋಡಿ, ಈಗ ನೀವು ಸೆರಗು ಕ್ಲಿಪ್ಪು ಬಿಚ್ಬಿಟ್ಟು ಹೇಗೆ ಬೇಕಾಗಿ ಸೆಟ್ ಮಾಡ್ಕೋಬೋದು. ಇವಾಗ ನಾನು ಇಲ್ಲೊಂದು ಪಿನ್ ಹಾಕ್ತಾಯಿದ್ದೀನಿ, ಮೇಲ್ಗಡೆ ಒಂದು ಹಾಕಿದ್ದೀನಿ. ನೋಡಿ, ಈ ಕಡೆ ಬಲಗಡೆನೂ ತಗೊಂಡಿದ್ದೀನಿ ಇವಾಗ. ಇದಕ್ಕೇನು ಪಿನ್ ಹಾಕೋದು ಬೇಡ ಸೆರಗಿಗೇನು, ಯಾಕೆಂದರೆ ನಾವು ಒಂದು ದಾರ ಕಟ್ಬಿಡೋಣ. ಸೊಂಟದ ಪಟ್ಟಿ ಕಟ್ಟಬೇಕಲ್ಲ, ಅದಕ್ಕೆ ಮುಂಚೆನೇ ನಾವು ಒಂದು ದಾರ ಕಟ್ಕೊಳ್ಳೋಣ. ನೋಡಿ, ಅದ್ರ ಮೇಲೆ ದಾರ ಕಟ್ಟಿ ನಾನು ಅದ್ರ ಮೇಲೆ ಸೊಂಟದ ಪಟ್ಟಿ ಹಾಕಿದ್ದೀನಿ. ಟೈಟಾಗಿ ಕುತ್ಕೊಳ್ಳುತ್ತೆ, ಅಳ್ಳಾಡಲ್ಲ. ಇದು ತೋಳು ಬಂದಿ ಅಂತ ನಾನು ರೆಡಿನೇ ತಗೊಂಡಿರೋದು. ಈಗ ತೋಳಿಗೆ ಕಟ್ತೀನಿ ನಾನು. ನೋಡಿ, ಇದು ಕಂಬ್ಳದು ನಾವು ರೆಡಿಮೇಡ್ದದು. ಅದನ್ನು ಕೈ ಎರಡೆರಡು ಕೈ ಮಾಡಿದ್ನಲ್ಲ ನಾನು, ಒಂದೊಂದು ಕೈಗೆ ನಾನು ಸಿಗಿಸ್ತಾ ಇದ್ದೀನಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಮ್ಮನವರಿಗಂತೂ ಎಷ್ಟು ಅಲಂಕಾರ ಮಾಡಿದರೂ ಸಾಕಾಗಲ್ಲ. ತುಂಬ ಈಸಿ ಇದೆ, ನೀವು ಟ್ರೈ ಮಾಡಿ.